Hi all, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು ಭಾನುವಾರದ ಫುಲ್ ಡೇ ಲಾಗ್ ಆಗಿರುತ್ತೆ. ಸೊ ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರು, ನಾನು ಮತ್ತು ಭವಿಷ್ಯ ಇಬ್ಬರೂ ಇದ್ವಿ. ಯೂಶುವಲಿ ಸಂಡೇ ಅಂತ ಹೇಳಿದಾಗ ಸ್ವಲ್ಪ ಇಬ್ಬರೂ ಕೂಡ ಲೇಟಾಗಿ ಎದ್ದೇಳ್ತೀವಿ. ಭವಿಷ್ಯ ಆದರೂ ಇವತ್ತು ಸ್ವಲ್ಪ ನನ್ನ ಬೇಗನೆ ಎಬ್ಸಿದ್ಲು. ಅವರಪ್ಪ ಇಲ್ಲ ಅಂತ ಹೇಳಿದಾಗ ನನ್ನನ್ನು ಸ್ವಲ್ಪ ಬೇಗನೆ ಎಬ್ಬಿಸ್ತಾಳೆ. ರೆಗ್ಯುಲರ್ ಆಗಿ ಸಂಡೇ ಎದ್ದ ತಕ್ಷಣ ಯಾವ ಕೆಲಸನೂ ಕೂಡ ಮಾಡೋಕ್ಕೋಗಲ್ಲ. ಸೊ ಫಸ್ಟು ತಿಂಡಿ ಕೆಲಸನ ಮುಗಿಸ್ಕೊಂಡು, ತಿಂಡಿ ತಿಂದಾದಮೇಲೆ ಮತ್ತೆ ಏನಾದರೂ ಕೆಲಸ ಇದ್ದರೆ ಮಾಡ್ಕೊತೀನಿ. ವರ್ಕಿಂಗ್ ಡೇಸಲ್ಲಿ ಫಸ್ಟು ಕೆಲಸ ಮುಗಿಸ್ಕೊಂಡು ಆಮೇಲೆ ತಿಂಡಿ ಎಲ್ಲ ಮಾಡಿಕೊಂಡು ಹೋಗ್ತೀವಿ. ಬಟ್ ಸಂಡೇ ಯಾವಾಗಲೂ ಕೂಡ ಉಲ್ಟಾ ಇರುತ್ತೆ, ಫಸ್ಟು ಟಿಫನ್ ಮಾಡಬೇಕಾಗುತ್ತೆ. ಸೊ ಯಾಕಂದರೆ ಎದ್ದೊಳೋದೇ ಲೇಟ್ ಆಗಿರುತ್ತೆ, ಟಿಫನ್ಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತೇಳಿ ಫಸ್ಟು ಟಿಫನ್ ಕೆಲಸನ ಮುಗಿಸ್ಕೊತೀನಿ. ರಾತ್ರಿ ಚಪಾತಿ ಮಾಡ್ಕೊಂಡಿದ್ದೆ, ಸ್ವಲ್ಪ ಚಪಾತಿ ಹಿಟ್ಟು ಉಳ್ಕೊಂಡಿತ್ತು. ಸೊ ಹಾಗಾಗಿ ರಾತ್ರಿನೇ ಸ್ವಲ್ಪ ವೆಜಿಟೇಬಲ್ಸ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆಗೆ ನಮ್ಮಿಬ್ರಿಗೂ ಕೂಡ ವೆಜಿಟೇಬಲ್ ರೋಲ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅವರಪ್ಪನೂ ಕೂಡ ಎದ್ದು ಊರಿಗೆ ಹೋದರು. ಸೊ ಹಾಗಾಗಿ ನಾವಿಬ್ಬರೇ ಅಲ್ವಾ, ಸ್ವಲ್ಪ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಮತ್ತು ವೆಜಿಟೇಬಲ್ಸ್ನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಪನ್ನೀರ್ ಕೂಡ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ. ಸೊ ಪನ್ನೀರ್ನ ಬಿಸಿನೀರಲ್ಲಿ ಹಾಕೋದ್ರಿಂದ ತುಂಬಾ ಸಾಫ್ಟ್ ಇರುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಸೊ ಯಾರಾದರೂ ನೀವು ಟ್ರೈ ಮಾಡಿದರೆ ಹೇಗಿತ್ತು ಪನ್ನೀರು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಪನ್ನೀರಂತೂ ತುಂಬಾ ಚೆನ್ನಾಗಿ ಸಾಫ್ಟಾಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ಆಫ್ ಬಾಯ್ಲ್ ಥರ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲಿನ ರುಬ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ, ಸ್ವಲ್ಪ ಉಪ್ಪು, ಹಾಗೆ ಲಾಸ್ಟಿಗೆ ಕಸ್ತೂರಿ ಮೇಥಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈ ಥರ ವೆಜಿಟೇಬಲ್ಸು ಮತ್ತು ಪನ್ನೀರು ಎಲ್ಲ ಫ್ರೈ ಮಾಡಿಕೊಂಡು ಅದಕ್ಕೆ ಮಸಾಲೆ ಎಲ್ಲ ಸೇರಿಸ್ಕೊಂಡಾಗ ನಾರ್ಮಲಾಗಿ ರೈಸ್ ಕೂಡ ಮಿಕ್ಸ್ ಮಾಡ್ಕೊಂಡಾಗ ಇದು ವೆಜಿಟೇಬಲ್ ಪನ್ನೀರ್ ರೈಸ್ ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ವೆಜ್ ರೋಲ್ಗಂತೂ ತುಂಬ ಚೆನ್ನಾಗಿರುತ್ತೆ. ರೆಗ್ಯುಲರಾಗಿ ಚಪಾತಿನ ಫೋಲ್ಡ್ ಮಾಡಿ ಅರ್ದು ಬೇಯಿಸ್ಕೊತೀನಿ. ಸೊ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಚಪಾತಿ ತುಂಬಾ ಸಾಫ್ಟಾಗಿ ಬಂದಿರುತ್ತೆ, ಲೇಯರ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ನಾಲ್ಕು ಫೋಲ್ಡಿಂಗ್ ಮಾಡಿ ಆ ರೀತಿನೇ ನಾಲ್ಕು ಲೇಯರ್ ಥರನೇ ಬಂದಿರುತ್ತೆ. ಸೊ ನಾವು ಮಧ್ಯಾಹ್ನಕ್ಕೆ ತಿನ್ನೋದಕ್ಕೂ ಕೂಡ ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ನಾವೆಲ್ಲರೂ ಕೂಡ ಆಫೀಸ್ಗೂ ಕೂಡ ಕ್ಯಾರಿ ಮಾಡೋದ್ರಿಂದ ಸೊ ಚಪಾತಿ ಸಾಫ್ಟಾಗಿರುತ್ತೆ ಅಂತೇಳಿ ನಾನು ಈ ಥರ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಹಾಗೆ ಚಪಾತಿನ ಅರ್ದಿಟ್ಕೊಂಡಿರೋದಕ್ಕೆ ಮೇಲ್ಗಡೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಚಿಲ್ಲಿ ಚಟ್ನಿನ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲ್ಗಡೆ ವೆಜಿಟೇಬಲ್ಸ್ನ ಫಿಲ್ ಮಾಡಿಕೊಂಡು ರೋಲ್ನ ಮಾಡಿಕೊಂಡೆ. ಸೊ ವೆಜಿಟೇಬಲ್ ಪನ್ನೀರ್ ರೋಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಮೇಡಮು ಫ್ರೆಶ್ ಅಪ್ ಆಗಿ ಬಂದು ಟಿಫನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವಳಿಗೆ ರೆಡಿ ಮಾಡಿ ಕೊಟ್ಟೆ. ತಿಂದು ತುಂಬಾ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾಯಿದ್ಲು. ಆ್ಯಕ್ಚುಲಿ ಅವಳು ಏನು ಮಾಡ್ತಾಳೆ ಅಂದರೆ ವೆಜಿಟೇಬಲ್ಸ್ನ ತಿನ್ನಲ್ಲ. ಸೊ ರೋಲ್ನ ಓಪನ್ ಮಾಡಿಕೊಂಡು ಅವಳಿಗೆ ಇಷ್ಟ ಆಗಿರೋ ಪನ್ನೀರ್ ಮಾತ್ರ ತೆಗೆದು ಮತ್ತೆ ಖಾಲಿ ಚಪಾತಿನ ತಿಂತಿರ್ತಾಳೆ. ನಾನು ಆ ಥರ ಆ್ಯಕ್ಚುಲಿ ತಿನ್ನೋದಕ್ಕೆ ಬಿಡೋದೇ ಇಲ್ಲ. ಸೊ ರೋಲ್ ಮಾಡಿರೋದು ರೋಲ್ ಥರನೇ ತಿನ್ನಬೇಕು ನೀನು ಅಂತ ಹೇಳಿ ತಿನ್ನಿಸ್ತೀನಿ. ವೆಜಿಟೇಬಲ್ಸ್ ತಿನ್ನೋದು ಸ್ವಲ್ಪ ಕಡಿಮೆ ಅವಳು. ವೆಜಿಟೇಬಲ್ ಪನ್ನೀರ್ ರೋಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅಮ್ಮ ಮಗಳಿಬ್ರು ಕೂಡ ಇಷ್ಟಪಟ್ಟು ತಿಂದು ಹಾಗೆ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಕೂತಿದ್ವಿ. ಭಾನುವಾರ ಬಂದರೆ ಕೆಲಸಗಳೇ ಮಾಡೋದೇ ಮುಗ್ದೋಗ್ಬಿಡುತ್ತೆ ಟೈಮು. ಸೊ ಹೇಗೆ ಹೋಗುತ್ತೆ ಟೈಮು ಅಂತಲೇ ಗೊತ್ತಾಗಲ್ಲ.
ವಾರ ಪೂರ್ತಿ ವೆಯ್ಟ್ ಮಾಡಿರ್ತೀವಿ ಒಂದು ಸಂಡೇಗೋಸ್ಕರ. ಬಟ್ ಆ ಸಂಡೇ ಬಂದು ಹೇಗೆ ಹೋಗುತ್ತೆ, ನೆಕ್ಸ್ಟ್ ಮಂಡೇ ಎಗೇನ್ ನಮ್ಮದು ವರ್ಕ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಎವ್ರಿ ವೀಕು ಕೂಡ ನಾನು ಅದೇ ಥರ ಫೀಲ್ ಮಾಡ್ತೀನಿ. ಸ ವಾರ ಪೂರ್ತಿ ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ, ಆಫೀಸ್ ಕೆಲಸ, ಮನೆ ಕೆಲಸ ಅಂತೇಳಿ. ಸೊ ವೀಕ್ ಫುಲ್ ಆಫೀಸ್ ಕೆಲಸನ ಮುಗಿಸ್ಕೊಂಡು ವೀಕೆಂಡ್ ರಜೆ ತೊಗೊತೀವಿ. ಬಟ್ ಮನೆ ಕೆಲಸಕ್ಕಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತೇಳಿ ಯಾವಾಗಲೂ ಕೂಡ ವರ್ಕಿಂಗಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಮಕ್ಳಿಗೂ ಕೂಡ ಅದೇ ರೀತಿ ಆಗಿಬಿಟ್ಟಿದ್ದೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಸ್ಕೂಲಿಗೆ ಹೋಗು, ಮತ್ತು ಟ್ಯೂಷನ್ನು, ಈವ್ನಿಂಗು ಓದು ಬರಿ ಅಂತೇಳಿ ಅವ್ರಿಗೂ ಕೂಡ ವೀಕ್ ಹೇಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಸಿಗೋ ಒಂದು ಸಂಡೇನ ಅವರು ಎಲ್ಲಿಗಾದರೂ ಕರ್ಕೊಂಡೋಗಿ ಅಂತೇಳಿ ಕಾಯ್ತಾ ಇರ್ತಾರೆ. ಆ್ಯಕ್ಚುಲಿ ಅವರಪ್ಪ ಯಾವಾಗಲೂ ಕೂಡ ರೆಗ್ಯುಲರಾಗಿ ಔಟ್ಸೈಡ್ ಕರ್ಕೊಂಡೋಗಿದ್ದು ಬರ್ತಾರೆ. ಇವತ್ತು ಅವರಿಲ್ಲ ಅಂತೇಳಿ ಸೊ ನಾನೇ ಇವತ್ತು ಔಟ್ಸೈಡ್ ಕರ್ಕೊಂಡೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಸ್ಯಾಟರ್ಡೆ ಫೋನ್ ಮಾಡಿ ನನ್ನ ಫ್ರೆಂಡು ಹೇಳಿದರು, Mall of Asiaಗೆ ಮಕ್ಕಳು ಕರ್ಕೊಂಡು ಹೋಗೋಣ ಬನ್ನಿ, ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು Mall of Asiaಗೆ ಹೋಗಿದ್ವಿ. ಮಕ್ಳಿಗೆ ನೋಡಿ ಎಷ್ಟು ಖುಷಿ ಆಗ್ತಿದೆ ಅಂತ. ಸೊ ಅವರಂತೂ ಐಸ್ ಎಲ್ಲ ಇಟ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾಯಿದ್ರು. ಅಲ್ಲಿ ತುಂಬ ಕಡೆ ಕ್ರಿಸ್ಮಸ್ ಟ್ರೀನ ಪ್ರೆಸೆಂಟ್ ಮಾಡಿದರು. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಎಲ್ಲರೂ ಮಕ್ಕಳು ನೋಡಿಕೊಂಡು ತುಂಬಾ ಖುಷಿ ಪಡ್ತಾಯಿದ್ರು. Mall of Asia ನಮ್ಮನೆಗೆ ತುಂಬಾ ಹತ್ರ ಇದೆ, ಒಂದು ಟೂ ತ್ರೀ ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ಸ್ಟಾರ್ಟಿಂಗು ಓಪನ್ ಆದಾಗ ಎಲ್ಲರೂ ಹೋಗಿ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಎಲ್ಲ ನೋಡಿಕೊಂಡು ಬಂದಿದ್ವಿ. ಹೋಗಿರೋ ಪ್ಲೇಸ್ಗೆ ಮತ್ತೆ ಹೋದಾಗ ಸೊ ಮತ್ತೆ ಅಲ್ಲಿ ಫೋಟೋಶೂಟು ಮಾಡಬೇಕು ಅಂತ ಏನು ಅನಿಸಲ್ಲ. ಸೊ ಹಾಗೆ ಮಕ್ಳಿಗೋಸ್ಕರ ಹೋಗಿದ್ವಲ್ವ, ಅವ್ರನ್ನ ಎಲ್ಲ ಕಡೆ ಸುತ್ತಾಡಿಸ್ಕೊಂಡು ನೋಡಿಕೊಂಡು ಹಾಗೆ ಬಂದ್ವಿ. ಇವಾಗ ಕ್ರಿಸ್ಮಸ್ ಸೆಲೆಬ್ರೇಷನ್ ನಡೀತಾ ಇರೋದ್ರಿಂದ ಕ್ರಿಸ್ಮಸ್ ಟ್ರೀ ಪ್ರೆಸೆಂಟೇಷನ್ ಅಂತೂ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Mall of Asiaದಲ್ಲೂ ತುಂಬ ಕಡೆ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನೈಟ್ ವ್ಯೂ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಟ್ ನಾವು ಡೇನೇ ಹೋಗಿದ್ವಿ. ಸೊ ಅವ್ರಿಗೆ ಒಂದು ಚಿಕ್ಕ ಮಗು ಇದೆ, ಹಾಗಾಗಿ ಡೇನೇ ಹೋಗಿದ್ದು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಏಷ್ಯಾಗೆ ಒಳಗಡೆ ಎಂಟ್ರಿ ಆದರೆ ಸಂಜೆ ಹೇಗಾಯಿತು ಅಂತಲೇ ಗೊತ್ತಾಗಲ್ಲ ಅನಿಸುತ್ತೆ. ಸೊ ಎಲ್ಲ ನೋಡಿಕೊಂಡು ಬರೋಷ್ಟ್ರೊಳಗಡೆ ಸಂಜೆ ಆಗಿರುತ್ತೆ. ಒನ್ ಡೇ ಟ್ರಿಪ್ ಥರ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಮಕ್ಳಿಗೆ ನಾವು ಎಷ್ಟೇ ಸುತ್ತಾಡ್ಸಿದ್ರು ಆಟ ಅಂತ ಹೇಳಿದಾಗ ಅವರು ಅದ್ರ ಮೇಲೆ ತುಂಬಾ ಕಾನ್ಸಂಟ್ರೇಷನ್ ಇರುತ್ತೆ. ಸೊ ಎಲ್ಲರನ್ನೂ ಟೈಮ್ ಝೋನ್ ಒಳಗಡೆ ಕರ್ಕೊಂಡು ಹೋದ್ವಿ. ಅಲ್ಲಿ ಏನೋ ಆಟ ಆಡ್ಸೋಕೆ ಹೋಗಿಲ್ಲ, ಸುಮ್ಮನೆ ಹಾಗೆ ಒಂದು ರೌಂಡ್ ಎಲ್ಲ ನೋಡಿಕೊಂಡು ಸೊ ಔಟ್ಸೈಡ್ ರಿಟರ್ನ್ ಬಂದ್ವಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಕರ್ಕೊಂಡು ಹೋದಾಗ ನನ್ನ ಭವಿಷ್ಯನೂ ಕೂಡ ಅಲ್ಲಿರೋಂಥ ಗೇಮ್ನ ಆಟ ಆಡಿಸ್ಕೊಂಡು ಬಂದಿದ್ದೆ. ಅವರು ಕೂಡ ಆಲ್ರೆಡಿ ಹೋಗಿ ಅಲ್ಲಿರೋಂಥ ಗೇಮ್ನೆಲ್ಲ ಆಟ ಆಡಿಸಿದ್ರು. ಹಾಗಾಗಿ ಈ ಟೈಮು ಯಾರನ್ನು ಕೂಡ ಏನೂ ಆಟ ಆಡಿಸ್ಲಿಲ್ಲ. ಫುಡ್ ಕೌಂಟರ್ಗೆ ಹೋಗಿ ಮಕ್ಳಿಗೂ ಕೂಡ ಸ್ನ್ಯಾಕ್ಸ್ ಎಲ್ಲ ಕೊಡಿಸಿ ನಾವು ಕೂಡ ತಿನ್ಕೊಂಡು ಅವರು ಕೂಡ ಮನೆಗೆ ಹೋದರು, ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಅಡುಗೆಗೆ ಬದನೆಕಾಯಿ ಮೊಸರು ಗೊಜ್ಜು ಮತ್ತು ನುಗ್ಗೆ ಸೊಪ್ಪಿನ ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ವೀಕ್ಲಿ ಒನ್ಸು ರೊಟ್ಟಿ ಇರಲೇಬೇಕು. ಸೊ ಯಾಕಂದರೆ ಎವ್ರಿ ಡೇ ಮಾರ್ನಿಂಗ್ ಟೈಮು ರೊಟ್ಟಿ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತೇಳಿ ಸಂಡೇ ಮಾರ್ನಿಂಗೇ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಪ್ಲ್ಯಾನ್ ಮಾಡ್ಕೊತೀನಿ. ಬಟ್ ಬೆಳಿಗ್ಗೆ ಇವತ್ತು ರೊಟ್ಟಿ ಮಾಡಿರಲಿಲ್ಲ, ವೆಜ್ ರೋಲ್ನ ಮಾಡ್ಕೊಂಡಿದ್ದಲ್ವ. ಸೊ ಹಾಗಾಗಿ ಈವ್ನಿಂಗು ರೊಟ್ಟಿ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಬೆಳಿಗ್ಗೆನೇ ಹೇಳ್ದೆ ರೊಟ್ಟಿ ಮಾಡು ಅಂತ, ಬಟ್ ನಾನು ಇವತ್ತು ರೊಟ್ಟಿ ಮಾಡೋಕ್ಕಾಗಿಲ್ಲ ಅಂತೇಳಿ ಮಾಡಿಲ್ಲ.
ಅವನು ಸಂಜೆ ಬೇಗನೆ ಬರ್ತೀನಿ, ನಾನು ಡ್ಯೂಟಿ ಮುಗಿಸ್ಕೊಂಡು ರೊಟ್ಟಿ ಮಾಡು ಅಂತ ಹೇಳಿದ್ದ. ಅವನಿಗೂ ರೊಟ್ಟಿ ಅಂತ ಹೇಳಿದ್ರೆ ತುಂಬಾ ಇಷ್ಟ. ವೀಕ್ಲಿ ಒನ್ಸ್ ಆದರೂ ಅವನಿಗೆ ರೊಟ್ಟಿ ಬೇಕು. ಯಾವಾಗಲೂ ಫೋನ್ ಮಾಡಿದಾಗ ಕೇಳ್ತಿರ್ತಾನೆ, ರೊಟ್ಟಿ ಮಾಡ್ತೀಯಾ ಹೇಳು ಬರ್ತೀನಿ ಅಂತೇಳಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ರೊಟ್ಟಿ ಅಂತ ಹೇಳಿದ್ರೆ ತುಂಬಾ ಇಷ್ಟಪಡ್ತಾರೆ. ಆ್ಯಕ್ಚುಲಿ ನಾನು ಮಾಡೋ ಮಸಾಲೆ ರೊಟ್ಟಿ ಅಂತ ಹೇಳಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನಮ್ಮ ಕಡೆ ಊರಲ್ಲಿ ನಾರ್ಮಲಾಗಿ ಪ್ಲೇನ್ ರೊಟ್ಟಿನ ಮಾಡ್ತಾರೆ. ಮಸಾಲೆ ರೊಟ್ಟಿ ಅಂತ ಹೇಳಿದ್ರೆ ತುಂಬ ರೇರು. ನಾನಂತೂ ಆ ಪ್ಲೇನ್ ರೊಟ್ಟಿನ ಮಾಡೋದೇ ಇಲ್ಲ, ಯಾವಾಗಲೂ ಕೂಡ ಮಸಾಲೆ ರೊಟ್ಟಿನೇ ಮಾಡ್ತೀನಿ. ಅಜ್ಜಿ ಏನಾದರೂ ಊರಿಂದ ಬಂದಿದ್ದರೆ ಅವನು ನನ್ನನ್ನು ಕಾಯೋದೇ ಇಲ್ಲ. ಸೊ ಅಜ್ಜಿ ಹತ್ರ ಬಂದು ರೊಟ್ಟಿ ಮಾಡಿಸ್ಕೊಂಡು ತಿನ್ಬಿಟ್ಟು ಹೋಗ್ತಾನೆ. ಅವನಿಗೆ ರೊಟ್ಟಿ ಅಂದರೆ ಅಷ್ಟೊಂದು ಇಷ್ಟ. ಸೊ ವೆಜಿಟೇಬಲ್ಸ್ ಏನೂ ತಿನ್ನಲ್ಲ. ಈ ಥರ ಬದನೆಕಾಯಿ ಮೊಸರು ಗೊಜ್ಜು ಮತ್ತು ಹುಳ್ಳಿಕಾಳು ಹಿಟ್ಟಲ್ಲಿ ಹುಳ್ಳಿ ಜಿಂಕ ಅಂತೇಳಿ ಮಾಡ್ತೀವಿ. ಸೊ ಆ ಥರದ್ದು ಸ್ವಲ್ಪ ಇಷ್ಟಪಡ್ತಾನೆ. ಹಾಗಾಗಿ ಇವತ್ತು ಕೂಡ ಬೆಳಿಗ್ಗೆ ನನಗೆ ಹುಳ್ಳಿ ಜಿಂಕ ಮಾಡು ಅಂತಲೇ ಹೇಳ್ದ. ಸೊ ಹುರುಳಿಕಾಳು ಹಿಟ್ಟಿರಲಿಲ್ಲ ಅಂತೇಳಿ ನಾನು ಇವತ್ತು ಅವನೇ ತೊಗೊಂಡು ಬಂದಿದ್ನಲ್ವ ಲಾಸ್ಟ್ ವೀಕು ಬದನೆಕಾಯಿ ಬದನೆಕಾಯಿ ಮೊಸರು ಗೊಜ್ಜು ಮಾಡಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅವನು ಬಂದಿದ್ದ. ಬದನೆಕಾಯಿ ಮೊಸರು ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಫಸ್ಟು ಬದನೆಕಾಯಿನ ಸುಟ್ಕೋಬೇಕು. ಊರಲ್ಲಿ ಕೆಂಡದಲ್ಲಿ ಸುಟ್ಕೊತಾರೆ, ಬಟ್ ನಮಗಿಲ್ಲಿ ಕೆಂಡ ಆಪ್ಷನ್ ಇಲ್ಲ ಅಲ್ವಾ, ಹಾಗಾಗಿ ನಾನು ಗ್ಯಾಸ್ ಮೇಲೇ ಇಟ್ಟು ಬದನೆಕಾಯಿನ ಸುಟ್ಕೊಂಡೆ. ಸೊ ಬೇಯಿಸ್ಕೊಂಡು ಕೂಡ ಬದನೆಕಾಯಿನ ಮಾಡ್ಬೋದು, ಬಟ್ ಸುಟ್ಕೊಂಡು ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ಬದನೆಕಾಯಿ ಮೊಸರು ಗೊಜ್ಜು ಅಂತ ಹೇಳಿದ್ರೆ ತುಂಬಾ ಇಷ್ಟ. ನಾನಂತೂ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ವೀಕ್ಲಿ ಒನ್ಸ್ ಬದನೆಕಾಯಿ ಮೊಸರು ಗೊಜ್ಜು ಇಲ್ಲ ಅಂತ ಹೇಳಿದ್ರೆ ಆ ಡೇನೇ ಫುಲ್ ಕಂಪ್ಲೀಟ್ ಮಾಡ್ತಿರ್ಲಿಲ್ಲ. ಊರಿಂದ ಕೊಟ್ಟು ಕಳಿಸಿಲ್ಲ ಅಂತ ಹೇಳಿದ್ರೆ ಇಲ್ಲಿಂದ ತರಿಸ್ಕೊಂಡು ಬದನೆಕಾಯಿ ಮೊಸರು ಗೊಜ್ಜು ಮಾಡಿಕೊಂಡು ತಿಂತಿದ್ದೆ. ಅಷ್ಟು ಇಷ್ಟಪಟ್ಟು ತಿಂತಿದ್ದೆ. ಇವಾಗಲೂ ಕೂಡ ನನಗೆ ಇಷ್ಟನೇ ಬದನೆಕಾಯಿ ಅಂತ ಹೇಳಿದ್ರೆ. ಬದನೆಕಾಯಿ ಎಣ್ಣೆಗಾಯಿ, ಬದನೆಕಾಯಿ ಮೊಸರು ಗೊಜ್ಜು ಅಂತ ಹೇಳಿದ್ರೆ ನನಗೆ ತುಂಬ ಇಷ್ಟ. ಬದನೆಕಾಯಿನ ಸುಟ್ಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಇಟ್ಟಿದ್ದೆ. ಬಿಡಿಸ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು, ಗ್ರೀನ್ ಚಿಲ್ಲಿನ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇಂದ ಬರಬೇಕಾದ್ರೆ ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ನಲ್ವ, ಸ್ವಲ್ಪ ನುಗ್ಗೆ ಸೊಪ್ಪನ್ನು ಪಲ್ಯ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿದ್ದೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ. ನುಗ್ಗೆ ಸೊಪ್ಪನ್ನು ವಾಶ್ ಮಾಡಿಕೊಂಡು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿನ ತುರಿದು ಮಿಕ್ಸ್ ಮಾಡಿಕೊಂಡೆ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ. ಹಾಗೆ ಬದನೆಕಾಯಿ ಮೊಸರು ಗೊಜ್ಜಿಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬದನೆಕಾಯಿ ಸುಟ್ಕೊಂಡಿದ್ನಲ್ವ, ಸೊ ಅದನ್ನು ಬಿಡಿಸಿಟ್ಕೊಂಡಿದ್ದೆ. ಅದು ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೊಸರನ್ನ ಸೇರಿಸ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಮೊಸರು ಗೊಜ್ಜನ್ನ ಕೈಯಲ್ಲಿ ಕಿವುಚ್ಕೊಂಡಾಗಲೇ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರೋದು. ಸ್ಪೂನಲ್ಲಿ ಅದನ್ನು ಮಿಕ್ಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ನಾನು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಭವಿಷ್ಯ ಅಂತೂ ಬಂದು ಅಮ್ಮ ಸ್ವಲ್ಪ ಬಾಯಿಗೆ ಹಾಕಮ್ಮ ಅಂತೇಳಿ ಹಾಕ್ಸ್ಕೊಂಡ್ಲು. ತುಂಬಾ ಚೆನ್ನಾಗಿತ್ತು. ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನು ಫಸ್ಟೇ ರೆಡಿ ಮಾಡಿ ಎತ್ತಿಟ್ಕೊತೀನಿ. ಅದು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ. ಈ ಗಂಜಿ ಮಾಡ್ಕೊಂಡಿರ್ತೀನಲ್ವ, ಬಿಸಿ ಇರುತ್ತೆ, ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಫಸ್ಟ್ ರೆಡಿ ಮಾಡಿಕೊಂಡು ಎತ್ತಿಟ್ಕೊಂಡು ಪಲ್ಯ ಫಸ್ಟ್ ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ಅದು ತಣ್ಣಗಾಗೋಷ್ಟ್ರೊಳಗಡೆ ಪಲ್ಯನೂ ಆಗಿಬಿಡುತ್ತೆ ಅಂತೇಳಿ. ಪಲ್ಯ ಎಲ್ಲ ರೆಡಿ ಆದಮೇಲೆ ರೊಟ್ಟಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆಗಳನ್ನ ಮಾಡಿ ಎತ್ತಿಟ್ಕೊತೀನಿ. ಅಡುಗೆ ಮಾಡ್ತಾ ಮಾಡ್ತಾನೆ ಕ್ಲೀನಿಂಗ್ ಕೆಲಸನೂ ಮುಗ್ದೋಗ್ಬಿಡ್ಬೇಕು ನನಗೆ. ರೊಟ್ಟಿ ಹಿಟ್ಟು ಏನು ಮಾಡ್ಕೊಂಡಿದ್ದೆ ಅದನ್ನು ಎಲ್ಲ ಉಂಡೆಗಳನ್ನ ಮಾಡಿಕೊಂಡು ಬೇರೆ ಪ್ಲೇಟ್ಗೆ ಎತ್ತಿಟ್ಕೊಂಡು ಅದನ್ನು ಕೂಡ ವಾಶ್ ಮಾಡಿ ಬಿಟ್ಟೆ. ಸೊ ಹಾಗೆ ಸೆಲ್ಫ್ ಕಲ್ಲು ಕೂಡ ಮಾಡ್ತಾ ಮಾಡ್ತಾನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಏನೂ ಗಲೀಜು ಇರಬಾರ್ದು, ಬೇಗನೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ ಲಾಸ್ಟಿಗೆ ತಿಂದ್ಬಿಟ್ಟು ಕುತ್ಕೋಬೋದು ಅಂತೇಳಿ. ಬಟ್ ಕೆಲಸ ಏನಾದರೂ ಪೆಂಡಿಂಗ್ ಇತ್ತು ಅಂತ ಹೇಳಿದ್ರೆ ತಿಂದಾದ್ಮೇಲೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಫಸ್ಟೇ ಏನೇ ಕೆಲಸ ಇದ್ರೂ ಕೂಡ ಕ್ಲೀನಿಂಗ್ದು ಮುಗಿಸ್ಕೊಂಡು ಲಾಸ್ಟಿಗೆ ನಾನು ಮಾಡ್ಕೊಳ್ಳೋದು. ತಿಂದಿರೋ ಪ್ಲೇಟ್ಸ್ಗಳು ಮಾತ್ರ ಇಟ್ಕೊತೀನಿ ಅಷ್ಟೇ. ಸೊ ಬೇರೆ ಏನಿದ್ರೂ ಫಸ್ಟೇ ವಾಶ್ ಮಾಡಿ ಎತ್ತಿಟ್ಕೊಂಡು ಬಿಡ್ತೀನಿ.
ಹಾಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಈ ಥರ ಇಡ್ಲಿ ಕವರ್ನ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ ಅಂತೇಳಿ. ಸೊ ನಾರ್ಮಲ್ ಗ್ರಾಸರಿ ತೊಗೊಂಡು ಬರೋಕೆ ಹೋಗ್ತಿಲ್ವ, ಅದೇ ಅಂಗಡಿಗಳಲ್ಲಿ ಸಿಗುತ್ತೆ. ನಾನು ಇವಾಗ ನಮ್ಮ ಮನೆಯಲ್ಲಿ ಮದುವೆ ಆಯ್ತಲ್ವ, ಆ ಟೈಮಲ್ಲಿ ಇಡ್ಲಿ ಕವರ್ ತಂದಿದ್ರು. ಸೊ ಅಲ್ಲಿ ಉಳಿದಿತ್ತು ಅಂತೇಳಿ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ನಾವು ಈ ಥರ ಕವರಲ್ಲಿ ಎಷ್ಟು ತೆಳುವಾಗಿ ಬೇಕಾದರೂ ರೊಟ್ಟಿನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ರೆಗ್ಯುಲರ್ ಆಗಿ ರೊಟ್ಟಿ ಮಾಡ್ತೀರಾ ಅವ್ರು ಈ ಥರದ ಕವರ್ ತೊಗೊಂಡು ಬಂದು ಒನ್ ಟೈಮ್ ರೊಟ್ಟಿ ಮಾಡ್ಕೊಂಡು ನೋಡಿ. ಸೊ ಹೇಗೆ ಬಂದಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ರೊಟ್ಟಿ ಅಂತೂ ತೆಳುವಾಗಿ ತುಂಬ ಚೆನ್ನಾಗಿ ಬಂದಿತ್ತು. ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ಲೈಟಾಗಿ ಎಣ್ಣೆ ಕೂಡ ಹಾಕ್ಕೊಂಡು ಮಾಡ್ಕೊತೀನಿ. ನಾನು ರೊಟ್ಟಿ ತಟ್ಟಬೇಕಾದ್ರೆ ನನ್ನ ಕೈ ಫುಲ್ ಎಣ್ಣೆ ಆಗಿರುತ್ತೆ ಅಂತೇಳಿ ಯಾರಿಗೂ ಕೂಡ ರೊಟ್ಟಿ ಮಾಡಿದಾಗ ಹಾಕ್ಕೊಡೋದಕ್ಕೆ ಹೋಗಲ್ಲ, ಅವರವರೇ ಬಂದು ಪ್ಲೇಟ್ ತೊಗೊಂಡು ಹಾಕ್ಕೊತಾರೆ. ಸೊ ನನ್ನ ತಮ್ಮನೂ ಕೂಡ ಬಂದು ರೊಟ್ಟಿ ಮತ್ತು ಮೊಸರು ಗೊಜ್ಜನ್ನ ಹಾಕ್ಕೊಂಡು ತಿಂತಿದ್ದಾನೆ. ಹೇಗಿತ್ತು ಟೇಸ್ಟು ಹೇಳು ಅಂತ ಹೇಳಿದೆ, ತಿಂದ್ಬಿಟ್ಟು ಹೇಳ್ತೀನಿ ಅಂತೇಳಿ ಅಕ್ಕ ಸೂಪರಾಗಿ ಆಯ್ತಕ್ಕ ಮೊಸರು ಗೊಜ್ಜು ಮತ್ತು ರೊಟ್ಟಿ ಅಂತ ಹೇಳ್ತಾ ಇದ್ದ. ಮೂರು ಜನನೂ ರೊಟ್ಟಿ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಊರಿಂದ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಕೂಡ ಬಂದರು ಊರಿಂದ, ಅವ್ರಿಗೂ ಕೂಡ ರೊಟ್ಟಿನ ಮಾಡಿಕೊಟ್ಟೆ. ಎಲ್ಲರೂ ತಿಂದು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ವಿ. ಊರಿಂದ ಸ್ವಲ್ಪ ತರಕಾರಿ ಎಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಎತ್ತಿಡೋಣ ಅಂತೇಳಿ ಎತ್ತಿಡ್ತಾಯಿದ್ದೆ. ಊರಿಗೆ ಹೋದರೆ ಯಾರು ಹೋದ್ರೂ ಅಷ್ಟೇ, ಸೊ ಏನಾದರೂ ಒಂದು ಕೊಟ್ಟು ಕಳಿಸ್ತಿರ್ತಾರೆ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಊರಿಗೆ ಹೋದ್ರಂತೂ ಏನೂ ಮಿಸ್ಸೇ ಇಲ್ಲ. ಸೊ ಈ ಥರ ಏನಾದರೂ ಕೊಟ್ಟು ಕಳಿಸಿರ್ತಾರೆ. ಇವತ್ತು ಕೂಡ ಊರಿಂದ ತೊಗರಿಕಾಯಿ, ಹೀರೆಕಾಯಿ ಮತ್ತು ಬೀನ್ಸು, ಹಾಗೆ ನಮ್ಮದು ತೋಟದಲ್ಲೇ ಪಲಾವ್ ಎಲೆ ಇದೆ, ಅದನ್ನು ಕೂಡ ಅವರು ಕಿತ್ಕೊಂಡು ಬಂದಿದ್ದರು. ಹಾಗೆ ಊರಲ್ಲಿ ಸ್ವಲ್ಪ ನಮ್ಮೂರ ಪಕ್ಕದಲ್ಲಿ ಜಾತ್ರೆ ಇತ್ತಂತೆ, ಸೊ ಅಲ್ಲಿ ಕಡಲೆಪುರಿನೂ ಕೂಡ ತೊಗೊಂಡು ಬಂದಿದ್ದರು. ಎಲ್ಲ ಎತ್ತಿಟ್ಬಿಟ್ಟು ಸೊ ನಾನು ಕೂಡ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಕಂಪ್ಲೀಟ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Like ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ subscribe ಮಾಡಿ.